ವೀಕ್ಷಕರ ನಮಸ್ಕಾರ. ಸವ್ಯಸಾಚಿ YouTube studio ಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಕುಮಾರ್ ಸ್ವಾಮಿ ಭಟ್. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ. ಈ ಹಾಡನ್ನ ನಮ್ಮ ಹಿರಿಯರು ಹೇಳ್ತಾ ಇದ್ದಿದ್ದು ಇವತ್ತಿಗೂ ನಮ್ಮ ಮಲೆನಾಡಿಗರ ಕಿವಿಯಲ್ಲಿ ಗುಯಿಗುಡ್ತಾ ಇದೆ. ನಮ್ಮ ದೇಶದಲ್ಲಿ ಪುರಾಣಗಳ ಕಾಲದಿಂದಲೂ ಹಸುವಿಗೆ ವಿಶಿಷ್ಟವಾದ ಸ್ಥಾನವನ್ನ ನೀಡಲಾಗಿದೆ. ಗೋಮಾತೆ ಅಂತಲೇ ನಾವು ಪೂಜಿಸ್ತೇವೆ. ಗೋಮಾತೆಯಲ್ಲಿ 33 ಕೋಟಿ ದೇವತೆಗಳು ನೆಲೆಸಿರ್ತಾರೆ ಎಂಬ ನಂಬಿಕೆ ನಮ್ಮ ಹಿಂದೂ ಧರ್ಮದಲ್ಲಿದೆ. ಹಸುವಿನ ಹಾಲು, ಸಗಣಿ, ಗೋಮೂತ್ರ, ತುಪ್ಪ ಇವೆಲ್ಲವನ್ನು ನಾವು ಪೂಜೆಗೆ ಬಳಸ್ತೇವೆ. ಜೊತೆಗೆ ಹೊಸ ಮನೆಯ ಪ್ರವೇಶಕ್ಕೆ ಹಸು ಕರು ಇವತ್ತಿಗೂ ಬೇಕೇ ಬೇಕು. ಹಬ್ಬ ಹರಿದಿನಗಳು ಬಂದ್ರೆ ಹಸುವಿನ ಸಗಣಿಯಿಂದ ಸಾರಿಸಿ ರಂಗೋಲಿಯನ್ನ ಇಡುವ ಕ್ರಮ ಈಗಲೂ ಇದೆ. ಇಷ್ಟೇ ಅಲ್ಲದೆ ಹಸುವಿನ ಹಾಲು, ತುಪ್ಪ, ಗಂಜಲ ಎಲ್ಲವೂ ಮನುಷ್ಯನ ಆರೋಗ್ಯದ ಮೇಲೆ ಬಹಳ ಪ್ರಯೋಜನಕಾರಿ ಎನ್ನುವುದು ವೈದ್ಯಕೀಯ ವಿಜ್ಞಾನ ಪದೇ ಪದೇ ಪ್ರೂವ್ ಮಾಡಿದೆ. ಹಸುವಿನ ಹಾಲು ತಾಯಿಯ ಹಾಲಿನಷ್ಟೇ ಶ್ರೇಷ್ಠವಾಗಿದೆ. ಇದರಲ್ಲಿ B2, B3 ಮತ್ತು ವಿಟಮಿನ್ ಎ ಸಮೃದ್ಧವಾಗಿದ್ದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಹಸುವಿನ ತುಪ್ಪವು ಮಕ್ಕಳ ಮೆದುಳಿನ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಹಸುವಿನ ತುಪ್ಪವನ್ನ ನಿಯಮಿತವಾಗಿ ಸೇವಿಸೋದ್ರಿಂದ ನಮ್ಮ ದೇಹಕ್ಕೆ ಅಗತ್ಯವಿರುವ HDL cholesterol ಹೆಚ್ಚಳಕ್ಕೆ ಸಹಾಯ ಮಾಡ್ತದೆ. ಅಷ್ಟೇ ಅಲ್ಲದೆ ಹಲ್ಲು ಮೂಳೆಗಳನ್ನ ಬಲಪಡಿಸಲು ತುಪ್ಪ ಸಹಾಯಕಾರಿ. ಇಷ್ಟೇ ಅಲ್ಲದೆ ಇನ್ನು ಕೃಷಿ ಕ್ಷೇತ್ರಕ್ಕೆ ಬಂದ್ರೆ ರೈತನಿಗೂ ಮತ್ತು ಹಸುವಿಗೂ ಅವಿನಾಭಾವ ಸಂಬಂಧ. ಕೃಷಿ ಜಮೀನಿಗೆ ಗೋವು ಅನಿವಾರ್ಯ ಕೂಡ. ಅದರ ಸಗಣಿ, ಗಂಜಲ ಬೇಕೇ ಬೇಕು. ಒಂದು ಕಾಲ ಇತ್ತಂತೆ ರೈತನ ಕೊಟ್ಟಿಗೆಯಲ್ಲಿ ಎಷ್ಟು ಹಸು ಕರುಗಳಿವೆ ಎಂಬ ಆಧಾರದ ಮೇಲೆ ಅವನ ಸಂಪತ್ತನ್ನ ಅಥವಾ ಶ್ರೀಮಂತಿಕೆಯನ್ನ ಅಳೀತಿದ್ರಂತೆ. ಆದರೆ ಕಾಲ ಬದಲಾಗಿದೆ ಅಥವಾ ರೈತನೇ ಬದಲಾಗಿದ್ದಾನೋ ಗೊತ್ತಿಲ್ಲ. ರೈತ ಇವತ್ತು ಸಂಪೂರ್ಣವಾಗಿ ಕಮರ್ಷಿಯಲ್ ಆಗಿ ಪರಿವರ್ತನೆಗೊಂಡಿದ್ದಾನೆ. ಮಲೆನಾಡಿನಲ್ಲಿ ಯಾರ ಕೊಟ್ಟಿಗೆಯಲ್ಲೂ ಹಸುಗಳು ಕಾಣಿಸ್ತಾ ಇಲ್ಲ. ಹಸುವಿನ ಹಾಲಿಗೆ ಬದಲಾಗಿ ನಂದಿನಿ ಮುಂತಾದ ಪ್ಯಾಕೆಟ್ಗಳು ರಾರಾಜಿಸ್ತಾ ಇವೆ.
ಈಗ ನೋಡಿ, ದನಗಳು ಮನುಷ್ಯನಿಗೆ ಭಾರ ಅಂತ ಅನಿಸ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ದನಗಳು ಕರು ಹಾಕುವಲ್ಲಿವರೆಗೆ ಮಾತ್ರ ಹಾಲು ಕೊಡ್ತವೆ. ಕರು ಹಾಕುವ ಸಾಮರ್ಥ್ಯ ಕಡಿಮೆ ಆದ ಕೂಡಲೇ ಅವು ಹಾಲು ಕೊಡೋದು ನಿಲ್ಲಿಸ್ತವೆ. ಆ ಹಾಲು ಕೊಡೋದು ನಿಲ್ಲಿಸ್ತಿದ್ದಾಗೇನೆ ಸಾಕುವವರಿಗೆ ಅನ್ಸುತ್ತೆ. ಈಗ ಅವರು ಮನೆಯ ಹಾಲಿಗಾಗಿ ಸಾಕಿರ್ಬೋದು ಅಥವಾ ಅದನ್ನ ಮಿಲ್ಕ್ ಫೆಡರೇಷನ್ ಕೊಡ್ಲಿಕ್ಕೆ ಸಾಕಿರ್ಬೋದು, ಯಾವುದೇ ಉದ್ದೇಶದಿಂದಲಾದ್ರೂ ಕೂಡ ಹಾಲಿಗಾಗಿ ಸಾಕಿದಾಗ ಆ ಹಾಲು ಕೊಡುವಂಥ ಅದರ ಶಕ್ತಿ ಕಡಿಮೆ ಆದ ಕೂಡಲೇ ಇದು ಕಷ್ಟಪ್ಪ, ಇದನ್ನ ಇನ್ ಹೇಗೆ ಸಾಕೋದು ಅನ್ನುವಂಥ ಒಂದು ಭಾವನೆ ಬಂದ್ಬಿಡುತ್ತೆ. ಅದೇ ನಾನು ನನ್ನ ಮನಸ್ಸಲ್ಲಿ ಬಂದಿರೋದೇನೆಂದ್ರೆ, ಈ ಹಾಲಿನಷ್ಟೇ ಗೋಮೂತ್ರಕ್ಕೂ ಒಂದು ಬೆಲೆ ಬಂದ್ರೆ ಆವಾಗ ಕರು ಹಾಕೋಲ್ಲಿವರೆಗೆ ಮಾತ್ರ ಅದು ಹಾಲು ಕೊಡುತ್ತೆ, ಆದ್ರೆ ಗೋಮೂತ್ರವನ್ನ ಅದರ ಜೀವನದ ಕೊನೆ ಕ್ಷಣದವರೆಗೂ ಕೊಡುತ್ತೆ. ಈ ಗೋಮೂತ್ರಕ್ಕೆ ತುಂಬಾ ಅದಕ್ಕೆ ವೈಶಿಷ್ಟ್ಯ ಇದೆ, ಅದರಲ್ಲಿ ತುಂಬಾ ಸಾಮರ್ಥ್ಯ ಇದೆ, ಅದರ ಕೆಮಿಕಲ್ ಕ್ವಾಲಿಟೀಸ್ ಅಷ್ಟೆಲ್ಲ ಸಂಗತಿಗಳಿದೆ ಅಂತೆಲ್ಲ ಹೇಳ್ತಾರೆ. ವೈಜ್ಞಾನಿಕವಾಗಿ ಅದು ಪ್ರೂವ್ ಆಗಿದೆ. ಈಗ ಉದಾಹರಣೆಗೆ ಒಂದು ನಾನು ಹೇಳೋದಾದ್ರೆ, ನಾವೊಂದು ಗೋಶಾಲೆ ಮಾಡಿದ್ವಿ ಇಲ್ಲಿ ನಮ್ಮ ಗದ್ದೆಯಲ್ಲೇ ಮೇಲ್ಗಡೆ ಒಂದು ಗೋಶಾಲೆ ಮಾಡಿದ್ವಿ ನಮ್ಮ ವೇದ ಪಾಠಶಾಲೆಯ ವ್ಯಾಸ ಫೌಂಡೇಶನ್ ಇಂದ. ಆ ಗೋಶಾಲೆಯ ಗೋಮೂತ್ರವನ್ನು ಮಾತ್ರ ಬಳಸ್ಕೊಂಡು ನಾವು 1 ಎಕರೆ ಗದ್ದೆ ಮಾಡಿದ್ವು. ಆ ಗದ್ದೆ ಮಾಡಿದಾಗ ಅದಕ್ಕೆ ಬೇರೆ ಏನನ್ನೂ ಹಾಕಿಲ್ಲ ನಾವು, ರಾಸಾಯನಿಕ ಗೊಬ್ಬರವನ್ನು ಹಾಕಿಲ್ಲ, ಬೇರೆ ಏನನ್ನೂ ಹಾಕಿಲ್ಲ, ಕೇವಲ ಗೋಮೂತ್ರವನ್ನ ಮತ್ತು ಮಾಮೂಲಿ ನೀರು ಬಿಡುವಂತ ಅಷ್ಟೇ, ಇನ್ನೇನು ಮಾಡಲಿಲ್ಲ. ಆ ವರ್ಷ ಅದ್ಭುತವಾಗಿ ಬೆಳೆ ಬಂತು, ಅದ್ಭುತವಾಗಿ ಒಳ್ಳೆ ಕೈ ಚೆನ್ನಾಗಿ ಬಂತು, ಅದ್ಭುತವಾಗಿ ಬೆಳೆ ಬಂತು. ಕೊನೆಗೆ ಅದನ್ನ ನೋಡ್ಲಿಕ್ಕೆ ಅಂತ ಹೇಳಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಸಂಬಂಧಪಟ್ಟಂತಹ ಕೆಲವು ಅಧಿಕಾರಿಗಳೆಲ್ಲ ಬಂದು ನೋಡ್ಕೊಂಡೋದು. ನಾನು ಹೇಳಿದೆ, ನೀವು ಪೂಜ್ಯ ಹೆಗಡೆಯವರಿಗೂ ಕೂಡ ಈ ವಿಷಯವನ್ನು ತಿಳಿಸಿ, ಗೋಮೂತ್ರದಿಂದ ಇಷ್ಟು ಚೆನ್ನಾಗಿ ಕೃಷಿ ಆಗುತ್ತೆ ತಿಳಿಸಿ ಅಂತ ಹೇಳಿದೆ. ಅಂದ್ರೆ ಗೋಮೂತ್ರ ಬಳಕೆಯಿಂದ ಸಸ್ಯಗಳ ರೋಗಗಳನ್ನು ನಿವಾರಣೆ ಮಾಡ್ಬೋದು, ಸಸ್ಯಗಳಿಗೆ ಬೇಕಾದಂತಹ ಪೋಷಕಾಂಶಗಳನ್ನು ಕೊಡ್ಬೋದು. ವಿಶೇಷವಾಗಿ ಈಗ NPK ಅನ್ನೋ ಭಾಷೆಯನ್ನು ಬಳಸ್ತಾರೆ, ನೈಟ್ರೋಜನ್, ಇದು ರಂಜಕ ಮತ್ತು ಪೊಟ್ಯಾಶ್ ಅಂತ ಹೇಳಿ. ಆ ನೈಟ್ರೋಜನ್ ಯಾವುದು ಸಾರಜನಕ, ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಇದೆ. ಇವತ್ತು ನಮ್ಮ ದೇಶ ಸರ್ಕಾರ ಲಕ್ಷಾಂತರ ಟನ್ನು ಯೂರಿಯಾವನ್ನ ವಿದೇಶಗಳಿಂದ ಆಮದು ಮಾಡ್ಕೊಳ್ತಾ ಇದೆ. ನಮ್ಮ ದೇಶದಲ್ಲೇ ಇರತಕ್ಕಂಥ ಈ ಗೋಮೂತ್ರವನ್ನು ಬಳಕೆ ಮಾಡಿಕೊಂಡ್ರೆ ಬೇಕಾದಷ್ಟು ಈ ಒಂದು ಯೂರಿಯಾದ ಅಂದ್ರೆ ನೈಟ್ರೋಜನ್ ಕೊರತೆಯನ್ನ ನೀಗಿಸ್ಬೋದು. ಹೀಗೆ ಹಾಲಿಗೆ ಬೆಲೆ ಬಂದ ಹಾಗೇನೆ ಗೋಮೂತ್ರಕ್ಕೆ ಬೆಲೆ ಬರಬೇಕು. ಇದಕ್ಕೆ ನಾನು ನಿಮಗೆ ಸರಳವಾದ ಒಂದು ಉದಾಹರಣೆ ಕೊಡ್ತೀನಿ. ಈಗ ನಮ್ಮ ಮನೆಯಲ್ಲಿ 10 ಲೀಟರ್ ಹಾಲು ಬರುತ್ತೆ ಅಂತ ಇಟ್ಕೊಳ್ಳಿ. ನಮ್ಮ ಮನೆಗೆ 3 ಲೀಟರ್ ಸಾಕು ನಮ್ಮ ಮನೆ ಖರ್ಚಿಗೆ ಅಂತಾದ್ರೆ, ಇನ್ನು 7 ಲೀಟರ್ನ ನಾನು ಮಿಲ್ಕ್ ಫೆಡರೇಷನ್ ಕೊಡ್ತೀನಿ. ಇದೇ ರೀತಿ ಈಗ ನಮ್ಮ ಮನೆಯಲ್ಲಿ ಒಂದು 50 ಲೀಟರ್ ಗೋಮೂತ್ರ ಬರುತ್ತೆ ಅಂತ ಇಟ್ಕೊಳ್ಳಿ ದಿವಸಕ್ಕೆ. ಅದರಲ್ಲಿ ಒಂದು 15 ಲೀಟರ್ ನಮ್ಮ ಕೃಷಿಯ ಬಳಕೆಗೆ ಸಾಕು ಅಂತಾದ್ರೆ, ಇನ್ನು 35 ಲೀಟರ್ ಏನಾಗ್ತಾ ಇದೆ ಈಗ? ಅದು ವೇಸ್ಟ್ ಆಗಿ ಹೋಗ್ತಾ ಇದೆ. ಅದನ್ನು ನೀವು ತುಂಬಾ ಜಾಸ್ತಿ ಹಾಕಿದ್ರೂ ಪ್ರಯೋಜನ ಇಲ್ಲ. ಈಗ ನೈಟ್ರೋಜನ್ ತುಂಬಾ ಜಾಸ್ತಿ ಕೊಟ್ಟರೂ ಪ್ರಯೋಜನ ಇಲ್ಲ, ಎಷ್ಟು ಬೇಕೋ ಅಷ್ಟೇ ಕೊಡಬೇಕು. ಆ 35 ಲೀಟರ್ ಗೋಮೂತ್ರಕ್ಕೆ ಒಂದು ಬೆಲೆ ಆ ರೈತನಿಗೆ ಸಿಗುವ ಹಾಗೆ ಆಗ್ಬೇಕು. ಅದು ಹೇಗೆ ಸಿಗ್ಬೇಕು? ನನ್ನ ಚಿಂತನೆ ಇರೋದು ಅದಕ್ಕೊಂದು MSP fix ಆಗ್ಬೇಕು, ಮಿನಿಮಮ್ ಸಪೋರ್ಟ್ ಪ್ರೈಸ್ ಫಿಕ್ಸ್ ಆಗ್ಬೇಕು.
ಸರ್ಕಾರ ಅದನ್ನ ಮಾಡಬೇಕು. ಈಗ ಅದ ಮಾಡಬೇಕು ಅಂತಾದ್ರೆ ಗೋಮೂತ್ರ, ಕಚ್ಚಾ ಗೋಮೂತ್ರ ಒಂದು ರೈತನ ಬೆಳೆ ಅಂತ ಸರ್ಕಾರ ಕನ್ಸಿಡರ್ ಮಾಡಬೇಕು. ರೈತನ ಒಂದು ಉತ್ಪನ್ನ ಅದು ಅಂತ. ಇವಾಗ ಭತ್ತನೋ ಅಡಿಕೆನೋ ಏಲಕ್ಕಿನೋ ಕಾಳುಮೆಣಸು ರೈತನ ಉತ್ಪನ್ನ ಅಂತ ಸರ್ಕಾರ ಅದನ್ನು ಗುರುತಿಸಿದೆ. ಆದ್ರೆ ಗೋಮೂತ್ರವೂ ಕೂಡ ರೈತನ ಒಂದು ಉತ್ಪನ್ನ ಅಂತ ಗುರುತಿಸಿದೆಯಾ ಸರ್ಕಾರ? ಗುರುತಿಸಿಲ್ಲ.
ಬೈ ಪ್ರಾಡಕ್ಟ್ ಅದು.
ಬೈ ಪ್ರಾಡಕ್ಟ್ ಅದು ರೈತ, ಅದು ಅದ್ರ ಬಗ್ಗೆ ಸರ್ಕಾರದ್ದೇನು ಹೊಣೆಗಾರಿಕೆ ಇಲ್ಲ ಅನ್ನುವಂಥ ಸ್ಥಿತಿ ಇದೆ. ಹಾಗಾಗಬಾರ್ದು. ಗೋಮೂತ್ರವು ಕೂಡ ಒಂದು ರೈತನ ಉತ್ಪನ್ನ ಅಂತ ಡಿಕ್ಲೇರ್ ಆಗಬೇಕು ಮತ್ತು ಅದಕ್ಕೊಂದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಆಗಬೇಕು. ನಾನೀಗ ಹೇಳೋದೇನಂದ್ರೆ, ಇಷ್ಟು ಕಡಿಮೆಯ ಒಂದು ಅಪೇಕ್ಷೆಯನ್ನು ಯಾರು ಪಡ್ಲಿಕ್ಕಿಲ್ಲ. 1 ಲೀಟರ್ ನೀರಿಗೆ 20 ರೂಪಾಯಿ ಇದೆ ಇವತ್ತು. ನೀವು ಬಸ್ ಸ್ಟ್ಯಾಂಡೋ ರೈಲ್ವೆ ಸ್ಟೇಷನ್ ಅಥವಾ ಎಲ್ಲೇ ಒಂದು ಅಂಗಡಿಲಿ 1 ಲೀಟರ್ ನೀರಿಗೆ 20 ರೂಪಾಯಿ ಇದೆ. 1 ಲೀಟರ್ ನೀರಿನ ಬೆಲೆಯನ್ನು 1 ಲೀಟರ್ ಗೋಮೂತ್ರಕ್ಕೆ ಕೊಡಿ, ಕೊಡೋ ಹಾಗೆ ಮಾಡಿ. ನೀವದನ್ನ ಆಮೇಲೆ ಪ್ಯಾಕಿಂಗು, ಟ್ರಾನ್ಸ್ಪೋರ್ಟೇಷನು ಮತ್ತೊಂದು ಬೇರೆ ಬೇರೆ ಸೀಲ್ ಎಲ್ಲ ಮಾಡ್ಬೇಕಾಗತ್ತೆ. ಅದಕ್ಕೆ ನೀವು ಜಾಸ್ತಿ ತಗೊಳ್ಳಿ. ನಮ್ಮ ಹತ್ರ 20 ರೂಪಾಯಿಗೆ ತಗೊಂಡಂತ ನೀವು ಗೋಮೂತ್ರವನ್ನ ನೀವು 100 ರೂಪಾಯಿಗೆ ಮಾರಾಟ ಮಾಡಿ, ಬೇಕಾದ್ರೆ ಬೇಕಾದವ್ರು ತಗೊಳ್ತಾರೆ. ಹೇಗೆ ತಗೊಳ್ಳೋ ಹಾಗೆ ಮಾಡ್ಬೇಕು ಅಂತ ಹೇಳಿದ್ರೆ ಗೋಮೂತ್ರದ ಪ್ರಯೋಜನದ ಬಗ್ಗೆ ಸಾಕಷ್ಟು ಪ್ರಚಾರ ಆಗ್ಬೇಕು. ಈಗ ಯಾವುದೋ ಒಂದು ರಾಸಾಯನಿಕ ಗೊಬ್ಬರ ಅಥವಾ ಯಾವುದೋ ಒಂದು ಪೆಸ್ಟಿಸೈಡ್ ಅದು ಬಂದ್ರೆ ಹೇಗೆ ಪ್ರಚಾರಗಳಾಗುತ್ತೆ? ಟಿವಿಯಲ್ಲಿ, ಪತ್ರಿಕೆಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಹೇಗೆ ಬರುತ್ತೆ? ಅದೇ ರೀತಿ ಗೋಮೂತ್ರದ ಬಗ್ಗೆ ಪ್ರಚಾರ ಆಗ್ಬೇಕು. ನೀವು ನಾಳೆ 100 ರೂಪಾಯಿ ಬೆಲೆ ಮಾಡಿದ್ರೆ, 20 ರೂಪಾಯಿ ಗೋಮೂತ್ರ 100 ರೂಪಾಯಿ ಬೆಲೆ ಮಾಡಿದ್ರೆ ಅದರಲ್ಲಿ ಒಂದು 25 ರೂಪಾಯಿ ಅಡ್ವರ್ಟೈಸ್ಮೆಂಟಿಗೆ ಹಾಕ್ಲಿ ಸರ್ಕಾರ, ಅಥವಾ ಸರ್ಕಾರ ನಿರ್ಣಯ ಮಾಡ್ತಕ್ಕಂಥ ಪ್ರೈವೇಟ್ ಏಜೆನ್ಸಿಗಳು ಅದನ್ನ ಮಾಡ್ಲಿ. ಒಟ್ನಲ್ಲಿ ನನಗೇನ್ ಅನ್ಸುತ್ತೆ ಅಂದ್ರೆ, ಇವತ್ತಿನ ನಮ್ಮ ಕೃಷಿಯ ಮತ್ತು ಒಟ್ಟಾರೆ ಭಾರತೀಯ ಸಮಾಜದ ಅನೇಕ ಖಚಿತವಾದ ಸಮಸ್ಯೆಗಳಿಗೆ ಗೋಮೂತ್ರಕ್ಕೆ ಬೆಲೆ ಕೊಡುವ ಮೂಲಕ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ಉದಾಹರಣೆಗೆ, ಈಗ ಹಳ್ಳಿಯಲ್ಲಿರ್ತಕ್ಕಂಥ ಒಬ್ಬ ಯುವಕ, ಅವನಿಗೆ ಹಳ್ಳಿಯಲ್ಲಿ ಏನು ಉದ್ಯೋಗ ಇಲ್ಲ, ಅವ್ರು ಪೇಟೆಗೆ ಹೋಗ್ತಾ ಇದ್ದಾರೆ ಅಂತ ನಾವು ನಮ್ಮ ಸುತ್ತಮುತ್ತಲೂ ಕೂಡ ನೂರಾರು ಜನ ಯುವಕರು ಇವತ್ತು ಪೇಟೆಗೆ ಹೋಗಿದ್ದಾರೆ. ಅಲ್ಲಿ ಹೋಟ್ಲಲ್ಲಿ ಸಪ್ಲೈಯರ್ ಆಗೋದ್ರಿಂದ ಹಿಡಿದು ಅಡಿಗೆ ಮಾಡೋದ್ರಿಂದ ಹಿಡಿದು ಏನೇನೋ ಕೆಲಸಗಳನ್ನ ಇದು ಮಾಡಿಕೊಂಡು ಅವರು ಜೀವನ ಮಾಡ್ತಾ ಇದ್ದಾರೆ. ಈಗ ಉದಾಹರಣೆಗೆ ಗೋವಿನ ಮೂತ್ರಕ್ಕೆ ಬೆಲೆ ಬಂತು ಅಂತ ಇಟ್ಕೊಳ್ಳಿ. ಒಬ್ಬ ಯುವಕ ಇದ್ದಾನೆ, ಅವನಿಗೇನು ಉದ್ಯೋಗ ಇಲ್ಲ. ಅವನು 10 ಗೊಡ್ಡು ಹಸುಗಳನ್ನ, ಅಂದ್ರೆ ಹಾಲೇ ಕೊಡದ ಒಂದು 10 ಗೊಡ್ಡು ಹಸುಗಳನ್ನ ಅವನು ಸಾಕೊಂಡು ಅವನು ಆರಾಮಾಗಿ ಜೀವನ ಮಾಡ್ಬೋದು. ಅವನು ಈ ದಿವಸಕ್ಕೆ ಒಂದು 100 ಲೀಟರ್ ಗೋಮೂತ್ರ ಬಂದ್ರೆ 25 ರೂಪಾಯಿ ಆದ್ರೂ ಕೂಡ ದಿವಸಕ್ಕೆ 2000 ರೂಪಾಯಿ ಆಯ್ತು. ತಿಂಗಳಿಗೆ ಒಂದು 60,000 ರೂಪಾಯಿ ಅವನಿಗೆ ಬಂದ್ರೆ ಆ 60,000ದಲ್ಲಿ 30,000 ಖರ್ಚಿಗೆ ಹೋಗ್ಲಿ, ಆ ದನಗಳು ಸಾಕಲಿಕ್ಕೆ ಮತ್ತೊಂದು ಹೋಗ್ಲಿ, ಇನ್ನು 30,000 ರೂಪಾಯಿ ಅವನಿಗೆ ನೆಟ್ ಉಳಿಯುತ್ತೆ. ಅವನು ಆರಾಮಾಗಿ ಅವನು ಜೀವನ ಮಾಡ್ಬೋದು. ಹೀಗೆ ಇದರಲ್ಲಿ ನಿರುದ್ಯೋಗ, ಹಳ್ಳಿಯ ನಿರುದ್ಯೋಗ ಸಮಸ್ಯೆಗೆ ಪರಿಹಾರ ಇದೆ. ಹಳ್ಳಿಯಿಂದ ಪೇಟೆಗೆ ಏನು ಜನ ಹೋಗಿ ಆ ಪೇಟೆಯ ಒಂದು ಸಾಮರ್ಥ್ಯ ಅಲ್ಲಿ ಇದಾಗ್ತಾ ಇದೆ, ಕುಸಿದು ಹೋಗ್ತಾ ಇದೆ, ಅದಕ್ಕೆ ಪರಿಹಾರ ಇದೆ.
ಭೂಮಿ ಇವತ್ತೇನು ರಸಗೊಬ್ಬರಗಳ ಕಾರಣದಿಂದಾಗಿ ಭೂಮಿಯ ಸಾಮರ್ಥ್ಯ ಕಡಿಮೆ ಆಗ್ತಾ ಇದೆ, ಅನೇಕ ರೀತಿಯ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇದೆ, ಇದಕ್ಕೆ ಪರಿಹಾರ ಇದೆ. ಮತ್ತು ಸರ್ಕಾರ ಇದ್ರ ಬಗ್ಗೆ ಯಾಕೆ ಗಮನ ಕೊಡಬೇಕು ಅಂತ ಹೇಳಿದ್ರೆ, ಸರ್ಕಾರ ಇವತ್ತು ಪಬ್ಲಿಕ್ ಹೆಲ್ತಿಗೋಸ್ಕರ ಲಕ್ಷಾಂತರ ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೆ. ಆ ಪಬ್ಲಿಕ್ ಹೆಲ್ತ್ ಯಾಕೆ ಇಷ್ಟೆಲ್ಲ ಕೆಡ್ತಾ ಇದೆ ಅಂತ ಹೇಳಿದ್ರೆ, ಈ ರಸಗೊಬ್ಬರಗಳು ತಯಾರಾದಂತಹ ಆಹಾರ, ಪೆಸ್ಟಿಸೈಡ್ಸ್ ಇತ್ಯಾದಿಗಳ ಮೂಲಕ ಆದಂತಹ ಆಹಾರ ಸೇವನೆಯಿಂದಾಗಿ ಅಂತ ಹೇಳಿ ಗೊತ್ತಿರುತ್ತೆ. ಗೊತ್ತಿದ್ರು ಕೂಡ ಅನಿವಾರ್ಯ ಅದನ್ನ ಮಾಡ್ತಾ ಹೋಗಿ. ಈ ಗೋಮೂತ್ರದ ಬಳಕೆ ಎಲ್ಲ ಕಡೆ ಜಾಸ್ತಿ ಆಗ್ತಾ ಹೋದ್ರೆ ಸಹಜವಾಗಿ ಆ ಉತ್ಪನ್ನಗಳು ಒಳ್ಳೆ ಕ್ವಾಲಿಟಿ ಬರುತ್ತೆ, ಆರೋಗ್ಯಪೂರ್ಣವಾದ ಬರುತ್ತೆ, ಪಬ್ಲಿಕ್ ಹೆಲ್ತ್ ಮೇಲೆ ತುಂಬಾ ಒಳ್ಳೆ ಪರಿಣಾಮಗಳಾಗುತ್ತೆ. ಸರ್ಕಾರಕ್ಕೆ ಈ ಏನು ಪಬ್ಲಿಕ್ ಹೆಲ್ತಿಗೋಸ್ಕರ ಖರ್ಚು ಮಾಡತಕ್ಕಂಥ ಹಣ ಸಾಕಷ್ಟು ಉಳಿಯುತ್ತೆ. ಈ ಗೋಮೂತ್ರಕ್ಕೆ ಒಂದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಫಿಕ್ಸ್ ಆಗುವಂತಹದ್ದು ಮತ್ತು ಗೋಮೂತ್ರ ರೈತನ ಒಂದು ಬೆಳೆ ಅಂತ ಅದು ನಿರ್ಧಾರ ಆಗುವಂತಹದ್ದು, ಇದು ಮುಂದಿನ ದಿನಗಳಲ್ಲಿ ಅತ್ಯಂತ ಪ್ರಮುಖವಾದಂಥ ಒಂದು ಕೆಲಸ ಆಗಬೇಕಾಗಿರೋ ಕೆಲಸ ಇದು.
ಭತ್ತದ ಗದ್ದೆ, ಅಡಿಕೆ ತೋಟಕ್ಕೆ ಸಮೃದ್ಧವಾಗಿ ನೀಡುತ್ತಿದ್ದ ಕೊಟ್ಟಿಗೆ ಗೊಬ್ಬರದ ಬದಲಾಗಿ ಇವತ್ತು ಚೀಲದ ಗೊಬ್ಬರಗಳು, ರಾಸಾಯನಿಕ ಗೊಬ್ಬರಗಳು ಇವುಗಳ ಸ್ಥಾನವನ್ನ ಕಸಿದುಕೊಂಡಿವೆ. ಬೆಟ್ಟಗುಡ್ಡಗಳಲ್ಲಿ ಕೇಳಿಸುತ್ತಿದ್ದ ದನಗಳ ಗಂಟೆಯ ನಿನಾದ, ಕೂಗು ಆಧುನೀಕರಣದ ಮಾಯೆಯಲ್ಲಿ ಮಾಯವಾಗಿ ಹೋಗಿದೆ. ಅಂದು 2 ವರ್ಷಕ್ಕೊಮ್ಮೆ ಕೊಟ್ಟಿದ್ರೂ ಸಾಕಿತ್ತು ಕೊಟ್ಟಿಗೆ ಗೊಬ್ಬರ, ಕ್ವಾಲಿಟಿ ಅಷ್ಟು ಉತ್ಕೃಷ್ಟವಾಗಿತ್ತು, ಭೂಮಿ ಕೂಡ ಫಲವತ್ತಾಗಿತ್ತು. ಆದ್ರೆ ಈಗ ಪ್ರತಿ ವರ್ಷ ಗೊಬ್ಬರ ನೀಡಿದ್ರೂ ಕೂಡ ಒಳ್ಳೆಯ ಇಳುವರಿಯನ್ನು ಪಡೆಯಲು ಸಾಧ್ಯವಾಗ್ತಾ ಇಲ್ಲ. ಕೃಷಿ ಪದ್ಧತಿಯ ಬದಲಾವಣೆಯಿಂದಾಗಿ ಭೂಮಿ ಬರಡಾಗ್ತಾ ಇದೆ. ಇದರಿಂದಾಗಿ ತೋಟ ಗದ್ದೆಗಳು ತನ್ನ ಮೂಲ ಸತ್ವವನ್ನು ಕಳೆದುಕೊಂಡು ನಿಧಾನವಾಗಿ ಕೊಳೆ ರೋಗ, ಎಲೆ ಚುಕ್ಕಿ ರೋಗಗಳ ತಾಣವಾಗ್ತಾ ಇದೆ ಅನ್ನೋದು ಇಲ್ಲಿನ ಸ್ಥಳೀಯರ ರೈತರ ಅಂಬೋಣ.
ನಿಜವಾಗಿ ಮಹತ್ವ ಇರಬೇಕಾದ್ರೆ ಗೋವಿಗಾಗಿ ಒಂದು ಸಚಿವ ಶಾಖೆ ಆಗ್ಬೇಕು. ಆವಾಗಲೇ ಅದಕ್ಕೆ ಸಪರೇಟ್ ಆಗಿ ಒಂದು ಬಜೆಟ್ ಬರುತ್ತೆ, ಅದು ಯಾವ ರೀತಿಯಲ್ಲಿ ಅದನ್ನು ಅಭಿವೃದ್ಧಿ ಮಾಡ್ಬೋದು ಅನ್ನೋಂಥ ವಿಷಯ ಬರುತ್ತೆ. ಒಂದು. ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಯಾವುದೇ ಒಂದು ವಿಷಯಕ್ಕೆ ಮಹತ್ವ ಬರುವುದು ಅದಕ್ಕೆ ಯಾವ ರೀತಿ ಸಪೋರ್ಟ್ ಸಿಗ್ತಾ ಇದೆ ಅಂತ. ಈಗ ದನಗಳನ್ನ ಸಾಕಾಣಿಕೆ ಚೆನ್ನಾಗಾಗ್ಬೇಕು, ಸಾವಯವ ಕೃಷಿ ಬೆಳಿಬೇಕು ಅಂತಾದ್ರೆ ದನಗಳಿಗೆ ಸರ್ಕಾರ ಸಪೋರ್ಟ್ ಮಾಡಬೇಕು. ದನಗಳಿಗೆ ಸಪೋರ್ಟ್ ಮಾಡುದು ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ದನ ಸಾಕುವ ರೈತನಿಗೆ ಸಪೋರ್ಟ್ ಮಾಡಬೇಕು. ನೀವು ದನಗಳಿಗೇನು ಸಪೋರ್ಟ್ ಮಾಡೋ ವಿಷಯ ಏನಿಲ್ಲ. ಒಬ್ಬ ರೈತ ದನ ಸಾಕ್ತಾ ಇದ್ರೆ ಅವನಿಗೆ ನೀವು ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ? ಉದಾಹರಣೆಗೆ ಹೇಳ್ತೀನಿ, ನಾನು 2005ರವರೆಗೂ ಕೂಡ ನಾನು ಹೊರಗಡೆ ಬೇರೆ ಬೇರೆ ನನ್ನ ಸಾಮಾಜಿಕ ಕೆಲಸಗಳಲ್ಲಿದ್ದೆ. 2005ರಿಂದ ನಾನಿಲ್ಲಿ ಕೃಷಿಯನ್ನೇ ಮಾಡಿಕೊಂಡು ಈಗ ಹೆಚ್ಚು ಕಡಿಮೆ 20 ವರ್ಷದಿಂದ ನಾನು ಇಲ್ಲಿದ್ದೀನಿ. ಈ 20 ವರ್ಷಗಳಲ್ಲಿ ನಾನು ದನ ಸಾಕಿದ್ದಕ್ಕೋಸ್ಕರ ಸರ್ಕಾರದಿಂದ ನನಗೆ ಒಂದೇ ಒಂದು ರೂಪಾಯಿ ಸಪೋರ್ಟ್ ಸಿಕ್ಕಿಲ್ಲ.
ಅದ್ರ ಅರ್ಥ ಏನು? ಈಗ ರಾಸಾಯನಿಕ ಗೊಬ್ಬರ ಯಾರು ಚೀಲ ತಂದು ಹಾಕ್ತಾನೆ ಆ ರೈತನಿಗೆ ಸರ್ಕಾರ ಸಪೋರ್ಟ್ ಮಾಡುತ್ತೆ. ಇವತ್ತು ಒಂದೊಂದು ಕ್ವಿಂಟಾಲಿಗೂ ಕೂಡ ಸಾವಿರಾರು ರೂಪಾಯಿ ಸರ್ಕಾರ ಹಾಕ್ತಾ ಇದೆ. ಯಾಕಂದ್ರೆ ರಸಗೊಬ್ಬರಗಳ ರೇಟ್ ಜಾಸ್ತಿ ಆಗಿದೆ, ಆ ರೇಟು ರೈತನಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಸರ್ಕಾರ ಸಾವಿರಾರು ರೂಪಾಯಿ ಒಂದೊಂದು ಕ್ವಿಂಟಾಲ್ ಗೊಬ್ಬರಕ್ಕೆ ಸಾವಿರಾರು ರೂಪಾಯಿ ಸರ್ಕಾರ ಹಾಕ್ತಾ ಇದೆ ರಸಗೊಬ್ಬರಗಳಿಗೆ. ದನವನ್ನ ಸಾಕಿ ಆ ದನದ ಗಂಜಲವನ್ನ ಸಗಣಿಯನ್ನ ಭೂಮಿ ಹಾಕ್ತಕ್ಕಂಥ ಒಬ್ಬ ರೈತನಿಗೆ ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ಇವತ್ತಿನವರೆಗೆ 1 ರೂಪಾಯಿ ಕೊಟ್ಟಿದೆಯೇನ್ರಿ? ದನಗಳಿಗೆ ನೀವು ಸರಿಯಾಗಿ ಸಪೋರ್ಟ್ ಮಾಡಿದ್ರೆ, ಗೋಮೂತ್ರಕ್ಕೆ ಸರಿಯಾದಂಥ ಬೆಲೆ ಸಿಗುವ ಹಾಗಾದ್ರೆ ರೈತನಿಗೆ ಇನ್ಯಾವ ಸಬ್ಸಿಡಿಯನ್ನು ನೀವು ಕೊಡಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವನು ಸ್ವಾವಲಂಬಿ ಆಗ್ತಾನ ಅವಾಗ. ಈಗ ಒಂದು ದನ ಸಾಕ್ತಾ ಇದ್ದು ನಾನು, ಈ ಗೋಮೂತ್ರಕ್ಕೆ ಬೆಲೆ ಬರುತ್ತೆ ಅಂತಾರೆ, ನಾನು 4 ದನ ಸಾಕ್ತೇನ್ರಿ. ಈಗ 10 ಲೀಟರ್ ಗೋಮೂತ್ರ ಸಿಗ್ತಾ ಇದ್ರೆ ನಾನು 100 ಲೀಟರ್ ಬರೋ ಹಾಗೆ ಮಾಡ್ತೀನಿ. ಅವಾಗ ನನಗೆ ಇನ್ನೇನು ಸಬ್ಸಿಡಿ ಅವಶ್ಯಕತೆ ಇಲ್ಲ. ಇವತ್ತು ರೈತ ಅವನು ಸ್ವಾವಲಂಬಿ ಆಗುವ ಹಾಗೆ ಸರ್ಕಾರ ಮಾಡಬೇಕು ಬಿಟ್ರೆ ಅವನು ಮತ್ತಷ್ಟು ಪರಾವಲಂಬಿ ಆಗೋ ಹಾಗೆ ಮಾಡಿ ಅವನಿಗೆ ಆ ಸಬ್ಸಿಡಿ ಕೊಡ್ತೀವಿ, ಈ ಸಬ್ಸಿಡಿ ಕೊಡ್ತೀವಿ, ನಿನ್ನ ಅಕೌಂಟಿಗೆ ಅಷ್ಟು ಹಣ ಹಾಕ್ತೀವಿ, ಇಷ್ಟು ಹಣ ಹಾಕ್ತೀವಿ, ಬೇರೆ ಬೇರೆ ಗ್ಯಾರಂಟಿಗಳು, ಇದರಿಂದಾಗಿ ಪರಾವಲಂಬನೆ ಮತ್ತಷ್ಟು ಜಾಸ್ತಿ ಆಗುತ್ತಷ್ಟೇನೆ. ರೈತ ಸಮೂಹ ನಮ್ಮ ದೇಶದಲ್ಲಿ 80% ಭಾಗ ಇರತಕ್ಕಂಥ ರೈತ ಸಮೂಹ ಅವ್ರು ಯಾವತ್ತೂ ಕೂಡ ಪರಾವಲಂಬಿಗಳಾಗಬಾರ್ದು. ಅವರು ಸ್ವಾಭಿಮಾನದಿಂದ ಸ್ವಾವಲಂಬಿಗಳಾಗಿ ಯಾರ ಮುಂದೂ ಕೈ ಚಾಚದೆ, ಸರ್ಕಾರದ ಮುಂದೆ ಕೂಡ ಕೈ ಚಾಚಬಾರ್ದು. ಕೈ ಚಾಚಬಾರ್ದು ಅಂತಾದ್ರೆ ಅದಕ್ಕಿರ್ತಕ್ಕಂಥ ಪರಿಹಾರ ಗೋವಿಗೆ ಸರ್ಕಾರ ಸಪೋರ್ಟ್ ಮಾಡಬೇಕು. ಗೋವು ನಮ್ಮ ಸಮಾಜದಲ್ಲಿ ಎಷ್ಟು ಮಹತ್ವ ಇತ್ತು ಅಂದ್ರೆ, ದೀಪಾವಳಿ ದಿವಸ ಅದನ್ನು ದೊಡ್ಡ ಹಬ್ಬ ಅಂತ ನಾವು ಕರಿತೇವೆ. ರೈತರೆಲ್ಲರೂ ಕೂಡ ದೀಪಾವಳಿಯನ್ನು ದೊಡ್ಡ ಹಬ್ಬ ಅಂತ ಕರೀತಾರೆ. ದೊಡ್ಡ ಹಬ್ಬ ಅಂತ ಕರೆಯೋದು ಯಾಕಾಗಿ ಗೊತ್ತಾ? ಇದು ಬಹುಶಃ ಅನೇಕರಿಗೆ ಗೊತ್ತಿದ್ಯೋ ಅಥವಾ ಮರ್ತು ಹೋಗಿರ್ಬೋದು. ಆ ದಿವಸ ಗೋಪೂಜೆ ಮಾಡ್ತೀವಿ ಅನ್ನೋ ಕಾರಣಕ್ಕೋಸ್ಕರ ದೊಡ್ಡ ಹಬ್ಬ. ದೇವರ ಪೂಜೆ ಬೇರೆ ಬೇರೆ ಹಬ್ಬಗಳಲ್ಲೂ ಮಾಡ್ತೀವಿ. ಗಣೇಶನ ಪೂಜೆ ಚೌತಿಯಲ್ಲಿ ಮಾಡ್ತೀವಿ, ಕೃಷ್ಣಾಷ್ಟಮಿಯಲ್ಲಿ ಮತ್ತೊಂದು ಕೃಷ್ಣನ ಪೂಜೆ ಮಾಡ್ತೀವಿ, ಬೇರೆ ಬೇರೆ ಪೂಜೆ ಮಾಡ್ತೀವಿ. ದೇವರ ಪೂಜೆಗಾಗಿ ದೊಡ್ಡ ಹಬ್ಬ ಆದ್ದಲ್ಲ ಅದು. ವರ್ಷಕ್ಕೊಮ್ಮೆ ದೀಪಾವಳಿ ದಿವಸ, ದೊಡ್ಡ ಹಬ್ಬದ ದಿವಸ ಗೋವನ್ನು ಪೂಜೆ ಮಾಡ್ತೀವಿ ಅವತ್ತು ನಾವು. ಅದಕ್ಕಾಗಿ ಅದು ದೊಡ್ಡ ಹಬ್ಬ. ಅಂದ್ರೆ ಗೋವು ನಮ್ಮ ದೇಶದಲ್ಲಿ ಒಂದು ದೊಡ್ಡ ದೊಡ್ಡ ಹಬ್ಬವಾಗಿ ಆಚರಣೆ ಮಾಡಬೇಕಾದಂತಹ ಒಂದು ಸ್ಥಾನದಲ್ಲಿರುವ ಗೋವಿಗೆ ಸರ್ಕಾರಗಳು ಅವರು ಯಾವುದೇ ಯೋಜನೆ ಮಾಡಿಲ್ಲ.
ಮಲೆನಾಡಿನ ರೈತ ಕೊಟ್ಟಿಗೆಯಿಂದ ವಿಮುಖನಾಗ್ಲಿಕ್ಕೆ ಅಥವಾ ದನಕರುಗಳನ್ನ ಸಾಕಲು ಹಿಂದೇಟು ಹಾಕ್ತಾ ಇರೋದಕ್ಕೆ ಹಲವಾರು ಕಾರಣಗಳಿವೆ. ಈ ಮೊದಲೆಲ್ಲ ಅವಿಭಕ್ತ ಕುಟುಂಬ ವ್ಯವಸ್ಥೆ ಇತ್ತು. ಮನೆ ತುಂಬಾ ಜನ ಇದ್ರು, ಹೆಂಗಸರಿರ್ಬೋದು, ಗಂಡಸರಿರ್ಬೋದು, ದನಗಳ ಆರೈಕೆ, ಕೃಷಿ ಕೆಲಸಗಳಲ್ಲಿ ತೊಡಗಿಕೊಳ್ತಾ ಇದ್ರು.
ಹಸು ಸಾಕಾಣಿಕೆ ತುಂಬಾ ಸುಲಭವಾಗಿ ಆಗ್ತಾ ಇತ್ತು. ಆದರೆ ಇವತ್ತಿನ ಪರಿಸ್ಥಿತಿ ಹಾಗಿಲ್ಲ. ಅವಿಭಕ್ತ ಕುಟುಂಬ ವ್ಯವಸ್ಥೆ ಮಾಯವಾಗಿದೆ. ಜೊತೆಗೆ ಕೂಲಿ ಕಾರ್ಮಿಕರ ಕೊರತೆ, ಹಿಂಡಿ ಹುಲ್ಲುಗಳ ದುಬಾರಿ ವೆಚ್ಚ, ಇವೆಲ್ಲವುಗಳು ಕೂಡ ದನ ಸಾಕಾಣಿಕೆ ಮಾಡಲಿಕ್ಕೆ ದೊಡ್ಡ ಹಿನ್ನಡೆಯಾಗಿದೆ. ಇದರೊಟ್ಟಿಗೆ ಇನ್ನೊಂದು ಗಂಭೀರ ಸಮಸ್ಯೆ ಮಲೆನಾಡಿಗರನ್ನ ಕಾಡ್ತಲೇ ಇದೆ. ಅದೇನೆಂದರೆ ಇಂದಿನ ಯುವ ಪೀಳಿಗೆ ಪೇಟೆಗಳತ್ತ ಮುಖ ಮಾಡಿರುವುದು. ಮಲೆನಾಡಿನ ಅಡಿಕೆ ತೋಟಗಳಲ್ಲಿ ಕೊಳೆ ರೋಗ, ಎಲೆ ಚುಕ್ಕಿ ರೋಗ ಜಾಸ್ತಿ ಆಗ್ತಾ ಇರುವಂಥದ್ದು, ಅಡಿಕೆಯ ದರದಲ್ಲಿ ಅನಿಶ್ಚಿತತೆ, ಅಡಿಕೆ ತೋಟಗಳು ಮಲೆನಾಡು ವ್ಯಾಪ್ತಿಯನ್ನ ಮೀರಿ ಬಯಲುಸೀಮೆ, ಆಂಧ್ರ ಮುಂತಾದ ಕಡೆಗಳಲ್ಲಿ ಶರವೇಗದಲ್ಲಿ ಬೆಳೀತಾ ಇರತಕ್ಕಂಥದ್ದು, ಇವೆಲ್ಲವೂ ಮಲೆನಾಡಿಗರ ಭವಿಷ್ಯ ಮಸಕಾಗುವಂತೆ ಮಾಡಿದೆ. ಆ ಕಾರಣದಿಂದಲೇ ಯುವ ಜನಾಂಗ ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಪಡೀತಿದ್ದಾರೆ, ಪಟ್ಟಣಗಳತ್ತ ಮುಖ ಮಾಡ್ತಾ ಇದ್ದಾರೆ. ಇಲ್ಲಿ ವೃದ್ಧ ತಂದೆ ತಾಯಿಗಳು ಅತ್ತ ಮಕ್ಕಳ ಜೊತೆ ಪಟ್ಟಣಗಳಿಗೆ ಹೋಗ್ಲಿಕ್ಕೆ ಕೂಡ ಆಗ್ತಾ ಇಲ್ಲ. ಯಾಕೆಂತಂದ್ರೆ ಬದುಕಿನ ಬಹು ಭಾಗವನ್ನ ಹಳ್ಳಿಗಳಲ್ಲಿಯೇ ಕಳೆದಿರೋದ್ರಿಂದ ಅಲ್ಲಿಗೂ ಕೂಡ ಹೋಗಕ್ಕಾಗ್ತಾ ಇಲ್ಲ. ಇಲ್ಲಿ ಇರೋಣ ಎಂದ್ರೆ ತೋಟವನ್ನ ನೋಡಿಕೊಳ್ಳುವುದಾಗ್ಲಿ ಅಥವಾ ಹಸು ಸಾಕಾಣಿಕೆ ಮಾಡುವುದಾಗ್ಲಿ ಅವರ ವಯಸ್ಸು ಅವರಿಗೆ ಸಹಕರಿಸ್ತಾ ಇಲ್ಲ. ಈ ಎಲ್ಲಾ ಕಾರಣಗಳಿಂದ ದಿನದಿಂದ ದಿನಕ್ಕೆ ಮಲೆನಾಡಿಗರ ಬದುಕು ಅನಿಶ್ಚಿತವಾಗ್ತಾ ಹೋಗ್ತಾ ಇದೆ. ಸರ್ಕಾರಗಳು ಈ ವಿಷಯಗಳನ್ನ ಗಂಭೀರವಾಗಿ ಪರಿಗಣಿಸಿ ಯುವ ಜನತೆಗೆ ಹೊಸ ಹೊಸ ಉದ್ಯೋಗ ಅವಕಾಶಗಳನ್ನ ಸೃಷ್ಟಿಸಿ ಅವರನ್ನ ಹಳ್ಳಿಯಲ್ಲಿಯೇ ಉತ್ತಮ ಜೀವನ ಕಟ್ಟಿಕೊಳ್ಳಲಿಕ್ಕೆ ಸಾಧ್ಯವಾಗುವ ಹಾಗೆ ಮಾಡಿದರೆ ಮಾತ್ರ ಹಸುಗಳ ಸಾಕಾಣಿಕೆ ಇರ್ಬೋದು, ಹಳ್ಳಿಗಳ ಉಳಿಯುವಿಕೆ ಇರುವುದು ಸಾಧ್ಯ. ಆಗ ಮಾತ್ರ ಗಾಂಧೀಜಿ ಕಂಡ ಕನಸು ಗ್ರಾಮ ಸ್ವರಾಜ್ಯ ನನಸಾಗಲಿಕ್ಕೆ ಸಾಧ್ಯ. ಇಲ್ಲದೆ ಹೋದ್ರೆ ಮಲೆನಾಡು ಅಥವಾ ಹಳ್ಳಿಗಳ ಅವನತಿ ನಿಶ್ಚಿತ. ಹಾಗಾಗೋದಿಲ್ಲ ಎಂದು ಆಶಾವಾದವನ್ನ ಇಟ್ಕೊಳ್ಳೋಣ. ಹಳ್ಳಿಗಳು ತನ್ನ ವೈಭವವನ್ನ ಮರಳಿ ಪಡೆಯಲಿ ಎಂದು ಆಶಿಸೋಣ. ಒಂದೇ ಗೋಮಾತರಂ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಏನ್ ಅನಿಸ್ತು ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you, thank you very much.